ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel Ramya Gowda Vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತಿನಿಂದ ನನ್ನ ಕಸಿನ್ ತಂಗಿದು ಮದುವೆ ಆರಂಭ ಆಗ್ತಿದೆ. ಅಂದರೆ ಇವತ್ತು ಡೇ ಒನ್ ಫಂಕ್ಷನ್ಗಳು ನಡೀತದೆ. ಇವತ್ತು ಬಂದ್ಬಿಟ್ಟು ಮೆಹಂದಿ, ಬಳೆ ಶಾಸ್ತ್ರ, ಸಂಗೀತ ಎಲ್ಲ ಇದೆ. ಸೊ ನಿಮಗೂ ಕೂಡ ತೋರಿಸ್ತೀನಿ ನಮ್ಮನೆ ಮದುವೆ ಸಂಭ್ರಮ ಹೇಗಿರುತ್ತೆ ಅಂತ. ಬನ್ನಿ ಹೋಗಿ ನೋಡೋಣ.
ಈಗ ನಾವು ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಫಂಕ್ಷನ್ ಬಂದ್ಬಿಟ್ಟು ಹನ್ನೊಂದು ಗಂಟೆಗೆಲ್ಲ ಬನ್ನಿ ಅಂತ ಹೇಳಿದರು. ಬಟ್ ನಾವು ರೆಡಿಯಾಗಿ ಹೋಗೋಷ್ಟು ಹನ್ನೆರಡುವರೆ ಆಗೋಗಿದೆ. ಸೊ ಆದಷ್ಟು ಬೇಗ ಹೋಗೋಣ ಅಂತ ಹೋಗ್ತಾ ಇದೀವಿ. ನೋಡಿ, ನಮ್ಮಮ್ಮ ಇನ್ನೂ ಕಾರ್ ಹತ್ತಿಲ್ಲ, ಆಗಲೇ ನಿದ್ದೆ ಮಾಡ್ಕೊಂಡು ಕೂತಿದ್ದಾರೆ. ಹಾಗೆ ನೀವೆಲ್ಲ ಅನ್ಕೊಂತ ಇರ್ಬೋದಲ್ಲ, ಏನು ಇವ್ರ ಮನೆಯವರೆಲ್ಲ ಪಿಂಕ್ ಹಾಕೊಂಡಿದ್ದಾರೆ ಅಂತ. ಇವತ್ತು ಫಂಕ್ಷನ್ಗೆ ಇದೇನೇ ಥೀಮ್ ಇಟ್ಟಿದ್ದು, ಪಿಂಕ್ ಹಾಕೊಬರ್ಬೇಕು ಎಲ್ಲರೂ ಅಂತ. ಹಾಗೆ ವೆನ್ಯೂ ರೀಚ್ ಆಗಿದ್ದೀವಿ. ಈಗ ಒಳಗಡೆ ಹೋಗ್ಬಿಟ್ಟು ನಮ್ಮ ಹುಡುಗಿ ಹೇಗೆ ರೆಡಿ ಆಗಿದ್ದಾಳೆ ಅಂತೆಲ್ಲ ನೋಡೋಣ ಬನ್ನಿ. ಸೊ ಹುಡುಗಿ ಹೆಸರು ಬಂದು ಡಾಕ್ಟರ್ ಮಾಲಾ.
ಸೊ ಇವರೇ ಮದ್ವೆ ಹುಡುಗಿ, ನೋಡ್ಕೊಬಿಡಿ.
ನಿಮಗೆಲ್ಲ ಗೊತ್ತಿರುತ್ತಲ್ಲ, ಫಂಕ್ಷನ್ ಅಂದರೆ ತುಂಬ ಗಲಾಟೆ ಇರುತ್ತೆ. ಸೊ ಇಲ್ಲಿ ವಿಡಿಯೋ ವಿತ್ ವಾಯ್ಸ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಫಸ್ಟೇ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಆಮೇಲೆ ವಾಯ್ಸ್ ಕೊಡ್ತೀನಿ. ನಮ್ಮ ಹುಡುಗಿ ಚೆನ್ನಾಗಿ ರೆಡಿ ಆಗಿದ್ದಾಳಲ್ಲ, ಜೊತೆಗೆ ಮೆಹಂದಿನೂ ಚೆನ್ನಾಗಿದೆಲ್ಲ. ಅದೇ ಟೈಮ್ಗೆ ಬಳೆಗಳು ಕೂಡ ಬಂತು. ಬಳೆ ಶಾಸ್ತ್ರ ಮಾಡೋಣ ಅಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನನ್ನ ಕೂಡ ಕರೆದ್ರು, ಬಾ ಪೂಜೆ ಮಾಡು ಅಂತ. ಸೊ ಇವಾಗ ನಾನು, ನಮ್ಮಮ್ಮ, ನಮ್ಮ ಅತ್ತೆಂದಿರು, ನನ್ನ ಕಸಿನ್ಸ್ ಎಲ್ಲ ಸೇರಿಕೊಂಡು ಬಳೆಗಳಿಗೆಲ್ಲ ಪೂಜೆ ಮಾಡಿ ಯಾರ್ಯಾರಿಗೆ ಎಷ್ಟೆಷ್ಟು ಬಳೆಗಳು ಬೇಕೋ ಹಾಕ್ಸ್ಕೊಳ್ಳಿ ಅಂತ ಹೇಳಿ ನಾವು ಅಲ್ಲಿಂದ ಜಾಗ ಖಾಲಿ ಮಾಡಿದ್ವಿ. ಬಟ್ ಬಳೆಗಳನ್ನಂತೂ ನೋಡೋಕೆ ತುಂಬಾನೇ ಚೆನ್ನಾಗಿತ್ತು. ತುಂಬ ವೆರೈಟಿ ಬಳೆ ತರಿಸಿದ್ರು ನಮ್ಮ ಅತ್ತೆ. ಈಗ ನಾವು ಕಸಿನ್ಸ್ ಎಲ್ಲ ಸೇರ್ಕೊಂಡು ಡ್ಯಾನ್ಸ್ ಮಾಡೋಣ ಅಂದ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಿದ್ವಿ. ನೋಡಿ ನಾವು ಹೇಗೆ ಹೇಗೆ ಡ್ಯಾನ್ಸ್ ಮಾಡಿದ್ದೀವಿ ಅಂತ ನೀವು ಕೂಡ ಎಂಜಾಯ್ ಮಾಡ್ತೀರಾ.
ಹಾಯ್ ಮಾಡು ಭರತ್. ಇವರೇ ಮದ್ವೆ ಹುಡ್ಗ. ನಮ್ ಹುಡುಗಿನ ನೋಡಿಲ್ವಾ? ನೋಡೋರ್ರಾ? ಎಲ್ಲಿ ಎರಡು ಎರಡು ಅಲ್ಲಿ ಎಕ್ಸ್ಟ್ರಾ ಕಾಣಿಸ್ತಾ ಇತ್ತು ಇವಾಗ.
ನಮ್ಮ ಹುಡುಗ ಅಷ್ಟು ದೂರದಿಂದ ಬಂದಿದ್ದಾರೆ ಫಂಕ್ಷನ್ಗೆ. ನಾವು ಅವ್ರನ್ನ ಹೇಗೆ ಸುಮ್ಮನೆ ಕುಣ್ಸ್ ಕಳಿಸ್ಬಿಡೋಕ್ಕಾಗುತ್ತೆ? ಒಂದೆರಡು ಸ್ಟೆಪ್ ಹಾಕಿ ಅಂದರೆ ನಮಗೆ ಶಾಕ್ ಹಂಗಂಗೆ ಡ್ಯಾನ್ಸ್ ಆಡಿದ್ರು. ನೋಡಿ ಹೆಂಗೆ ಫನ್ ಮಾಡಿಕೊಂಡು ನನ್ನ ಕಸಿನ್ ಜೊತೆ, ನಮ್ಮ ಅಮ್ಮನ ಜೊತೆ ಹೆಂಗೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಹೇಗಿದೆ ಜೋಡಿ? ಇಷ್ಟ ಆಯ್ತಾ ನಿಮಗೆ? ಇಷ್ಟ ಆಗಿರೋ ಒಂದು ಕಮೆಂಟ್ ಮಾಡಿ. ಹಾಗೆ ನೋಡಿ ಎಷ್ಟು ಖುಷಿ ಖುಷಿಯಾಗಿದ್ದಾರೆ. ಹೀಗೇನೆ ಸದಾ ಅವ್ರ ಜೀವನದಲ್ಲಿ ಖುಷಿ ಖುಷಿಯಾಗಿರಲಿ. Happy married life in advance ಅಂತ ಹೇಳ್ತಾ ಬನ್ನಿ ಬನ್ನಿ ನಾವು ಡ್ಯಾನ್ಸ್ ಮಾಡೋಣ. ನಾವು ಇನ್ನು ಮೆಹಂದಿ ಹಾಕ್ಸ್ಕೋಬೇಕು, ಬಳೆ ಹಾಕ್ಸ್ಕೋಬೇಕು, ನಮ್ಗೆ ತುಂಬ ಕೆಲಸ ಇದೆ. ಇವ್ರು ಎಂಜಾಯ್ ಮಾಡಲಿ, ನಾವು ಎಂಜಾಯ್ ಮಾಡೋಣ. ಈಗ ಇಲ್ಲಿ ನೋಡಿ, ಈಗ ನಮ್ಮ ಮುದ್ದಾದ ಮಕ್ಕಳು ಎಷ್ಟು ಚೆನ್ನಾಗಿ ಯೂಟ್ಯೂಬ್ ನೋಡಿಕೊಂಡು ಡ್ಯಾನ್ಸ್ ಸ್ಟೆಪ್ಸ್ನ ಪ್ರಾಕ್ಟೀಸ್ ಮಾಡಿ ಅವ್ರ ಅಕ್ಕನ ಮುಂದೆ ಆಡಬೇಕು ಅಂದ್ಬಿಟ್ಟು ಇಬ್ಬರು ಎಷ್ಟು ಚೆನ್ನಾಗಿ ಬಂದು ಆಡ್ತಾ ಇದ್ದಾರೆ ಗೋಲ್ಡನ್ ಸ್ಪಾರೋ ಹಾಡಿಗೆ. ನಮಗಂತೂ ಇದು ನೋಡಿ ತುಂಬಾ ಖುಷಿ ಆಯಿತು.
ನಮ್ಮಮ್ಮನಂತೂ ನಮಗೆ ಔಟ್ ಆಫ್ ಕಂಟ್ರೋಲ್ ಹೋಗ್ಬಿಟ್ಟಿದ್ರು, ಹಿಡಿಯೋಕ್ಕೆ ಆಗ್ತಿಲ್ಲ. ಯಾರು ಸಿಕ್ಕರೆ ಅವ್ರ ಜೊತೆ ಫುಲ್ ಡ್ಯಾನ್ಸು. ಯಾಕಂದ್ರೆ ಅಣ್ಣನ ಮಗಳು ಮದುವೆ ಆಗ್ತಿದೆ ಅಂದರೆ ಇನ್ನು ಸುಮ್ಮನೆನಾ, ಇಷ್ಟು ಇರಬಾರ್ದ ಹೇಳಿ ಸೋದರತ್ತೆಗೆ ಎನರ್ಜಿ. ಸೊ ಅವರಂತೂ ಸಿಕ್ಕಾಪಟ್ಟೆ ಫನ್ ಮಾಡಿದ್ರು. ಅವರೇ ಅಂತಲ್ಲ, ಪ್ರತಿಯೊಬ್ಬರು ನಾವು ಅಲ್ಲಿದ್ದವರೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಡ್ಯಾನ್ಸ್ ಮಾಡಿ ಮಾಡಿ ನಮಗಂತೂ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು. ಸರಿ ಬಾ ಊಟ ಮಾಡ್ಕೊಬರೋಣ ಅಂತ ನಾನೇ ನಮ್ಮ ಅಮ್ಮನ ಫೋರ್ಸ್ ಮಾಡಿ ಕರ್ಕೊಂಡು ಹೋದೆ. ನೋಡಿ ಊಟ ಮಾಡ್ಬೇಕಾದ್ರು ಡ್ಯಾನ್ಸ್ ಮಾಡ್ತಿದ್ದಾರೆ, ಅಷ್ಟು ಖುಷಿಯಾಗಿದ್ದಾರೆ. ನಾವೆಲ್ಲ ಮರ್ತೇ ಹೋಗಿದ್ವಿ ನಮ್ಮ ತಂಗಿ ಊಟ ಮಾಡಿದೋಳೆ ಇಲ್ವಾ ಅಂತ. ಆದರೆ Bharath ನೋಡಿ ಎಷ್ಟು ಚೆನ್ನಾಗಿ ತಟ್ಟೆಗೆ ಊಟ ಹಾಕೊಬಂದು ಊಟ ತಿನ್ನಿಸ್ತಾ ಇದ್ದಾರೆ. ಅದಕ್ಕೆ ಅಲ್ವಾ ಹೇಳೋದು ಪ್ರೀತಿ ಅಂತ. ಈಗ ನಾವುಗಳು ಅಂದರೆ ನಮ್ಮ ರಿಲೇಟಿವ್ಸು ನಾವೆಲ್ಲ ಸೇರಿಕೊಂಡು ಸರಿ ಬನ್ನಿ ಮೆಹಂದಿ ಹಾಕ್ಸ್ಕೊಳ್ಳೋಣ, ಡ್ಯಾನ್ಸ್ ಮಾಡಿ ಸುಸ್ತಾಯಿತು ಅಂದ್ಬಿಟ್ಟು ಈಗ ಒಂದಷ್ಟು ಜನ ಮೆಹಂದಿನೆಲ್ಲ ಹಾಕ್ಸ್ಕೊಂಡು ಕುತ್ಕೊಂಡ್ರು. ಸೊ ನಾವು ಸ್ವಲ್ಪ ಡಿಸೈನ್ಸ್ ಎಲ್ಲ ನೋಡಿ ಹೇಳ್ತಾ ಇದ್ವಿ, ಮೆಹಂದಿ ಹಾಕೋರು ಈ ಡಿಸೈನ್ ಹಾಕಿ ಆ ಡಿಸೈನ್ ಹಾಕಿ ಅಂತ. ಹಾಗೆ ಬನ್ನಿ ತಿರ್ಗಾ ಡ್ಯಾನ್ಸ್ ಸ್ಟಾರ್ಟ್ ಮಾಡೋಣ ಅಂತ ಮೆಹಂದಿ ಹಾಕ್ಸ್ಕೊಂಡವ್ರು ಸ್ವಲ್ಪ ಜನ ಹೋಗಿ ಡ್ಯಾನ್ಸ್ ಮಾಡೋ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಇವನು ಬಂದ್ಬಿಟ್ಟು ನನ್ನ ತಮ್ಮನ ಮಗ, ಇವನು ನೋಡಿ ಎಷ್ಟು ಜೋಶಲ್ಲಿ ಡ್ಯಾನ್ಸ್ ಆಡ್ತಿದ್ದಾನೆ. ಸಾಲ್ದಮ್ಮ ನಮ್ಮ ವಿಯಾನ್ ಕೂಡ ನಾನು ಒಂದು ಡ್ಯಾನ್ಸ್ ಆಡ್ತೀನಿ ಅಂದ್ಬಿಟ್ಟು ಡ್ಯಾನ್ಸ್ ಆಡ್ತಿದ್ದ. ಸೊ ಇದನ್ನೆಲ್ಲ ನೋಡಿ ನಮಗೆ ಟೈಮ್ ಹೆಂಗೆ ಹೋಗ್ತಿದೆ ಅಂತಲೇ ಗೊತ್ತಾಗ್ತಿದ್ದಿಲ್ಲ. ಆಲ್ಮೋಸ್ಟ್ ಏನಿಲ್ಲ ಅಂದರೆ ಐದು ಗಂಟೆ ಆಗಿದೆ, ನಾವು ಇನ್ನೂ ಮೆಹಂದಿ ಹಾಕ್ಸ್ಕೊಂಡಿಲ್ಲ, ಬಳೆ ಹಾಕ್ಸ್ಕೊಂಡಿದ್ದಿಲ್ಲ, ಬರೀ ಡ್ಯಾನ್ಸ್ ಆಡ್ಕೊಂಡೇ ಟೈಮ್ ಕಳೆದ್ಬಿಟ್ವಿ. ಬಳೆಯವರು ಹೇಳ್ತಿದ್ರು ನಮ್ಗೆ ಟೈಮ್ ಆಗ್ತಿದೆ ನಾವು ಹೋಗ್ಬೇಕು ಅಂತ. ಸರಿ ಆಯಿತು, ನಾವು ಇನ್ನೂ ಮೆಹಂದಿ ಹಾಕ್ಸ್ಕೊಂಡಿಲ್ವಲ್ಲ, ಅಟ್ಲೀಸ್ಟ್ ಬಳೆನಾದ್ರು ಎತ್ತಿಕೊಳ್ಳೋಣ, ಆಮೇಲೆ ಮೆಹಂದಿ ಎಲ್ಲ ಆದ್ಮೇಲೆ ಹಾಕೊಳ್ಳೋಣ ಅಂದ್ಬಿಟ್ಟು ನನಗೆ ಯಾವ್ದಾವ್ದು ಬೇಕು ಅಂದ್ಬಿಟ್ಟು ಸೀರೆ ಮ್ಯಾಚಿಂಗ್ ಬಳೆಗಳನ್ನೆಲ್ಲ ಈಸ್ಕೊತಾ ಇದ್ದೆ. ನಮ್ಮಮ್ಮನೂ ಪಾಪ ಸೆಲೆಕ್ಟ್ ಮಾಡ್ತಾಯಿದ್ರು ನನಗೋಸ್ಕರ. ಸೊ ಇದೆಲ್ಲ ಆಯಿತು. ಇದೆಲ್ಲ ಆದಮೇಲೆ ತಿರ್ಗಾ ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ರು ನಮ್ಮ ಹುಡುಗ ಹುಡುಗಿ ಎಲ್ಲ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಸ್ಟೆಪ್ಸ್ ಹಾಕ್ತಿದಾರಲ್ಲ, ಕ್ಯೂಟ್ ಅನಿಸ್ತಾ ಇತ್ತು ನಮಗಂತೂ.
ಜೊತೆಯಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಎಂದು ಎಂದು.
ಇವರಿಬ್ರು ಆದ್ಮೇಲೆ ನಾವು ಬಿಡ್ತೀವ, ನಾವು ಬರ್ತೀವಿ ನಾವು ಬರ್ತೀವಿ ಅಂದ್ಬಿಟ್ಟು ನಾವು cousins, ನಮ್ಮಮ್ಮ ನಮ್ಮ ದೊಡ್ಡಮ್ಮ ಎಲ್ಲ ಸೇರ್ಕೊಂಡು ನಾವು ಒಂದು ಗ್ರೂಪ್ ಡ್ಯಾನ್ಸ್ ಮಾಡೋಣ ಅಂದ್ಬಿಟ್ಟು ಹೋಗ್ಬಿಟ್ಟು ಡ್ಯಾನ್ಸ್ ಮಾಡಿದ್ವಿ. ಬೆಳಗ್ಗೆಯಿಂದ ಟೈಮ್ ಹೇಗೋಯ್ತು ಅಂತಲೇ ಗೊತ್ತಾಗಿಲ್ಲ ನಮಗೆ. ಈ ಥರ ಟೈಮ್ ಸ್ಪೆಂಡ್ ಮಾಡಿ ತುಂಬ ದಿನಗಳೇ ಆಗೋಯ್ತು. ತುಂಬ ದಿನ ಅನ್ನೋದಕ್ಕಿಂತ ತುಂಬ ವರ್ಷಗಳೇ ಆಗೋಗಿತ್ತು. ಕೊನೆಗೂ ಮೆಹಂದಿ ಹಾಕ್ಸ್ಕೊಂಡಿಲ್ಲ ನಾವು ಯಾರು cousins. ಅಟ್ಲೀಸ್ಟ್ ಇವಾಗಾದ್ರು ಹಾಕೊಳ್ಳೋಣ ಅಂದ್ಬಿಟ್ಟು ಇವಾಗ ಕುತ್ಕೊಂಡಿದ್ದೀವಿ ಎಲ್ಲರೂ. ಕುತ್ಕೊಂಡ್ಬೇಕಾದ್ರೂ ಅಷ್ಟೇ ಫನ್ನಿ ಫನ್ನಿಯಾಗಿ ಜಗಳ ಆಡ್ತಾ ಇದ್ವಿ. ನನಗೆ ಇವ್ರ ಹತ್ರ ಬೇಡ, ನಂಗೆ ಅವ್ರ ಹತ್ರ ಬೇಡ, ಅವ್ರು ಚೆನ್ನಾಗಿ ಆಗ್ತಿದ್ದಾರೆ, ಇವ್ರು ಚೆನ್ನಾಗಿ ಆಗ್ತಿದ್ದಾರೆ, ನಿನ್ನ ಕೈಯಲ್ಲಿ ಚೆನ್ನಾಗಿ ಆಗ್ತಿದ್ದಾರೆ, ನನ್ನ ಕೈಯಲ್ಲಿ ಚೆನ್ನಾಗಿ ಆಗ್ತಿಲ್ಲ, ನಂಗೆ ಆ ಡಿಸೈನ್ ಬೇಕಾಗಿತ್ತು, ನಂಗೆ ಈ ಡಿಸೈನ್ ಬೇಕಾಗಿತ್ತು ಅಂದ್ಬಿಟ್ಟು.
ಪಕ್ಕದಲ್ಲಿರೋ ಕೈನೆಲ್ಲ ನೋಡ್ಕೊಂಡು ನಾವು ಕಂಪೇರ್ ಮಾಡ್ತಿದ್ವಿ. ಅದು ಕಂಪೇರ್ ಮಾಡೋ ಸಾಲದು ಅಂದ್ಬಿಟ್ಟು ಮೆಹಂದಿ ಹಾಕೋರ್ಗೂ ಹೇಳ್ತಿದ್ವಿ, ಭಯ್ಯ ಅವ್ರ ಕೈಯಲ್ಲಿ ಚೆನ್ನಾಗಿ ಹಾಕ್ತಿದ್ದೀರಾ, ನಮ್ಮ ಕೈಯಲ್ಲಿ ಚೆನ್ನಾಗಿ ಆಗ್ತಿಲ್ಲ ಯಾಕೆ ಭಯ್ಯ ಅಂತ. ಪಾಪ ಮೆಹಂದಿ ಹಾಕೋರ್ಗೂ ಅಷ್ಟೇ ಚೆನ್ನಾಗಿ ತಲೆ ತಿಂದ್ಬಿಟ್ಟಿದ್ವಿ. ನೆಕ್ಸ್ಟ್ ಟೈಮ್ ನಾವೇನಾದ್ರು ಫಂಕ್ಷನ್ ಕರೆದ್ರೆ ಬರ್ತಾರೋ ಇಲ್ವೋ ಅಷ್ಟು ತಲೆ ತಿಂದು ಅಷ್ಟು ಟಾರ್ಚರ್ ಕೊಟ್ಬಿಟ್ಟಿದ್ವಿ. ಬಟ್ ಸ್ಟಿಲ್ ಅವರು ಪೇಷನ್ಸಿಂದ ಎಲ್ಲರಿಗೂ ಚೆನ್ನಾಗಿ ಮೆಹಂದಿ ಹಾಕೊಟ್ರು. ಎಲ್ಲರ ಮುಖದಲ್ಲೂ ಖುಷಿ ಇತ್ತು. ಫಂಕ್ಷನ್ ಅಂತೂ ಸಿಕ್ಕಾಪಟ್ಟೆ ಸಕ್ಕದಾಗಿ ನಡೀತು. ಮೆಹಂದಿ ಆಗಿರ್ಬೋದು, ಬಳೆ ಶಾಸ್ತ್ರ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಬಂದವರು ಎಲ್ಲರೂ ಎಂಜಾಯ್ ಮಾಡ್ರು. ಎಲ್ಲರ ಮುಖದಲ್ಲೂ ಖುಷಿ ಇತ್ತು. ಇದೆಲ್ವಾ ಬೇಕಾಗಿದ್ದು ನಮಗೆ. ನಾವೆಲ್ಲ ನೋಡಿ ಅರೇಬಿಕ್ ಡಿಸೈನ್ ಹಾಕ್ಸ್ಕೊಂಡ್ರಿ. ಆದರೆ ನಮ್ಮಮ್ಮ ಕಿಲಾಡಿ, ಬಯ್ಯ ನಂಗೆ ಅರೇಬಿಕ್ ಡಿಸೈನ್ ಎಲ್ಲ ಬೇಡ, ನಾನು ಹೆಣ್ಗೆ ಸೋದ್ರತೆ ಆಗಬೇಕು, ನನಗೆ ಕೈ ತುಂಬ ಮೆಹಂದಿ ಹಾಕೊಂಬಿಟ್ಟು ಫ್ರಂಟು ಬ್ಯಾಕ್ ಎಲ್ಲ ಕೈ ತುಂಬ ಹಾಕ್ಸ್ಕೊಂಡ್ರು.
ಸೊ ಇವತ್ತು ಫಸ್ಟ್ ಡೇ ಮದುವೆ ಫಂಕ್ಷನ್ ಎಲ್ಲ ಮುಗಿಸಿದ್ವಿ, ಮೆಹಂದಿ ಕಾರ್ಯಕ್ರಮ ಆಯಿತು. ನೋಡಿದ್ರಲ್ಲ ಇಷ್ಟೊತ್ತು ನಮ್ಮ ಡ್ಯಾನ್ಸು, ನಮ್ಮ ಕುಣಿತ, ನಮ್ಮ ಫ್ಯಾಮಿಲಿ ಎಲ್ಲ. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದೀವಿ. ನಾಳೆ ಹಲ್ದಿ ಶಾಸ್ತ್ರದಲ್ಲಿ ಸಿಗೋಣ. Take care, bye. ಇನ್ನು ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನನ್ನ ತಂಗಿ ನೀನು ಒಂದ್ಸತಿ ಹೇಳ್ಬಿಡಮ್ಮ ಸಬ್ಸ್ಕ್ರೈಬ್ ಮಾಡೋಕ್ಕೆ.
Please do subscribe, share and like, comment.
Subscribe. Thank you, bye.
Thank you. Bye bye.
Next ವಿಡಿಯೋದಲ್ಲಿ ಸಿಗೋಣ, ಬಾಯ್.